ಸರ್ವೇ ಭವಂತು ಸುಖಿನಃ. ವಾರ ಭವಿಷ್ಯವನ್ನು ನೋಡೋಣ. ತುಲಾರಾಶಿಯವರಿಗೆ ಮೇ 11ರಿಂದ 17ನೇ ತಾರೀಕಿನ ವಾರದ ಭವಿಷ್ಯವನ್ನು ನೋಡೋಣ. ಈ ವಾರ ಮೂರು ಮುಖ್ಯ ಗ್ರಹಗಳು ತಮ್ಮ ಮನೆಯನ್ನು ಬದಲಾಯಿಸ್ತಾ ಇದ್ದಾವೆ. ಮೊದಲನೆಯದಾಗಿ ರವಿ ನಿಮ್ಮ ಅಷ್ಟಮ ಸ್ಥಾನವನ್ನು ಪ್ರವೇಶ ಮಾಡ್ತಾ ಇದ್ದಾನೆ. ಹೋದ ಒಂದು ತಿಂಗಳಿನಿಂದ ಸ್ವಲ್ಪ ವೈಯಕ್ತಿಕ ವಿಚಾರಗಳಲ್ಲಿ, ಪಾರ್ಟ್ನರ್ಶಿಪ್ ಇತ್ಯಾದಿ ವಿಚಾರಗಳಲ್ಲಿ ಮತ್ತು ಮುಖ್ಯವಾದಂತಹ ಕೆಲವು ಸಂಬಂಧಗಳಲ್ಲಿ, ದಾಂಪತ್ಯದಲ್ಲಿ, ಮಿತ್ರತ್ವದಲ್ಲಿ ಒಡಕು ಉಂಟಾಗಿದೆ. ಎಲ್ಲವೂ ಬಿಟ್ಟೇ ಹೋಯ್ತೇನೋ ಅನ್ನೋ ರೀತಿಯಲ್ಲಿ ಮನಸ್ಸಿಗೆ ಅತಿ ಕ್ಲೇಶ ಉಂಟಾಗಿರಬಹುದು. ಈಗ ಆ ಕ್ಲೇಶವೆಲ್ಲವೂ ನಿಜ, ನಾವು ಅಂದುಕೊಂಡಿದ್ದೆಲ್ಲವೂ ನಿಜ ಅನ್ನುವಂತಹ ಭಾವನೆ ಬಂದು ಇನ್ನು ಸಂಪೂರ್ಣವಾಗಿ ಆ ಬಂಧಗಳೆಲ್ಲ ತೊಡದೇ ಹೋಗಬಹುದು ಅನ್ನುವಂತಹ ಭಾವನೆ ಬರುತ್ತೆ. ಮುಖ್ಯವಾದಂತಹ ಕೆಲವು ಭಾವನೆಗಳಲ್ಲಿ ಪರ್ಮನೆಂಟ್ ಚೇಂಜಸ್ ಇವಾಗ ಖಂಡಿತವಾಗ್ಲೂ ನೀವು ಮಾಡಿಕೊಳ್ಳಬೇಕಾಗತ್ತೆ. ಅನೇಕ ವಿಷಯಗಳು ನನಗೆ ತಿಳಿದಿರಲಿಲ್ಲ, ಯಾಕಿಂತಹ ಪರೀಕ್ಷೆ ಭಗವಂತ, ನಾನು ಒಳ್ಳೆಯವನು ಒಳ್ಳೆಯವಳು ಅನ್ನೋದು ನಿನಗೆ ತಿಳಿದಿಲ್ಲವೇ, ಏಕಿಂಥ ಕಷ್ಟ ಕೊಡ್ತಾ ಇದ್ದೀ ನನ್ನ ಜೀವನದಲ್ಲಿ ಅನ್ನೋ ರೀತಿಯಲ್ಲಿ ನಿಮಗೆ ಡಿಪ್ರೆಸಿವ್ ಥಾಟ್ಸ್ ಬರುವಂತಹ ಸಾಧ್ಯತೆ ಇದೆ. ಆದ್ದರಿಂದ ಮೆಡಿಟೇಷನ್ ಇತ್ಯಾದಿಗಳನ್ನು ಮಾಡ್ಕೊಳ್ಳಿ. ಇದು ರವಿಯಿಂದ ಆಗುವಂತಹದ್ದು. ಅಥಾರಿಟಿ ಫಿಗರ್ಸ್ ಅಥವಾ ದೊಡ್ಡವರು, ಯಾರ ಕೈಯಲ್ಲಿ ಒಂದು ಪವರ್ ಅನ್ನೋದಿದೆಯೋ ಅಂಥವ್ರು ಯಾರು ಇವಾಗ ನಿಮ್ಮ ಕಡೆ ಹೆಚ್ಚಾಗಿ ನೋಡೋದಿಲ್ಲ. ಸ್ವಲ್ಪ ಸೋತಂತೆ ಮನಸ್ಸಿಗೆ ಭಾವನೆ ಈಗ ಬರುತ್ತೆ. ಆದರೆ ಗುರು ಗೋಚಾರ ಫಲ ನಿಮಗೆ ಅತ್ಯಂತ ಶುಭಕರವಾಗಿದೆ. ಗುರುಬಲ ಬರ್ತಾ ಇದೆ. ಆದ್ದರಿಂದ ಹಿಂದಿನ 10 ವರ್ಷಗಳಲ್ಲಿ ಕಾಣದಷ್ಟು ಒಳ್ಳೆಯದನ್ನು ಈಗ ನೀವು ನೋಡ್ತೀರಿ. ಅದೇ ರೀತಿಯಲ್ಲಿ ಸನ್ಮಾನ ಕೂಡ, ಒಳ್ಳೆಯ ಮರ್ಯಾದೆ ಕೂಡ ನಿಮಗೆ ಕೆಲವು ಕಡೆ ಪ್ರಾಪ್ತಿ ಆಗ್ತಾ ಇದೆ. ಅಥವಾ ಒಳ್ಳೆಯವರ ಸಂಸರ್ಗ, ಒಳ್ಳೆಯವರ ಒಂದು ಫ್ರೆಂಡ್ಶಿಪ್ ಇತ್ಯಾದಿಗಳು ಈಗ ಪ್ರಾಪ್ತಿಯಾಗೋದಿದೆ. ಅದನ್ನು ಅರ್ಥ ಮಾಡಿಕೊಳ್ಳಬೇಕು. ಕಂಕಣ ಬಲ ಕೂಡಿ ಬರ್ತಾ ಇದೆ ಮದುವೆಗೆ. ಅದರಿಂದ ಯಾರಿಗೆ ಮದುವೆ ಆಗಿಲ್ಲವೋ ಅಂಥವರಿಗೆ ಮದುವೆ ಆಗುವ ಸಾಧ್ಯತೆ 1 ವರ್ಷದ ತನಕ ಇರುತ್ತೆ, 2026 ಜೂನ್ ತನಕ. ಗುರುಗೋಚಾರ ಫಲವನ್ನು ಖಂಡಿತವಾಗ್ಲೂ ಕೇಳಿ. ಈ ವರ್ಷ ನೀವು ಮದುವೆ ಆಗದೆ ಬಿಟ್ಟು ಬಿಟ್ಟರೆ ಬಂದಂತಹ ಎಲ್ಲ ಪ್ರಪೋಸಲ್ಗಳನ್ನು ಮುಂದಿನ 6 ವರ್ಷದಲ್ಲಿ ಮದುವೆ ತುಂಬ ಕಷ್ಟವಾಗಿ ಬಿಡುತ್ತೆ. ಆದ್ದರಿಂದ ಜಾಗ್ರತೆ. ಈಗ ಬರುವಂತಹ ಒಳ್ಳೆಯ ಸಂಬಂಧಗಳನ್ನು ಖಂಡಿತವಾಗ್ಲೂ ಮದುವೆ ಮಾಡಿಕೊಳ್ಳಿ. ಮತ್ತು ಯಾರ್ಯಾರು ಅಪ್ರಾಪ್ತ ವಯಸ್ಸಿನವರಿದ್ದೀರಿ ಅಂಥವರಿಗೆಲ್ಲರಿಗೂ ಕ್ರಶು, ಲವ್ ಇತ್ಯಾದಿಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಅದ್ಯಾವುದಕ್ಕೂ ಹೋಗಬೇಡಿ. ಕುತ್ತಿಗೆಗೆ ತಾಳಿ ಬೀಳೋವರೆಗೂ ಕೂಡ ಏನಾಗುತ್ತೆ ನಿಮ್ಮ ಜೀವನದಲ್ಲಿ ಅನ್ನೋದನ್ನು ಯಾರಿಗೂ ಹೇಳಲಿಕ್ಕೆ ಆಗೋದಿಲ್ಲ. ಅಗ್ನಿ ಸಾಕ್ಷಿಯಾಗಿ, ಭಗವಂತನ ಸಾಕ್ಷಿಯಾಗಿ ಮಾಂಗಲ್ಯ ಧಾರಣೆ ಮಾಡಿಕೊಳ್ಳಕ್ಕೆ ಸಾಧ್ಯವಿದ್ದರೆ ಮಾತ್ರ ಮುಂದುವರಿಯಿರಿ. ಮತ್ತು ಬುಧನ ಗೋಚಾರದಿಂದ ಈ ವಾರ ಸ್ವಲ್ಪ ಮನಸ್ಸಿಗೆ ಕ್ಲೇಶ ಹೆಚ್ಚಾಗೋದೇ ಇದೆ. ಮುಖ್ಯವಾದಂತಹ ಪಾರ್ಟ್ನರ್ಶಿಪ್ ಇತ್ಯಾದಿಗಳಲ್ಲಿ ಏನು ಒಂದು ಮನಸ್ತಾಪ ಅಥವಾ ವೈಮನಸ್ಯ ಇತ್ತು ಅದೆಲ್ಲ, ಆ ಭೇದಗಳು, ಡಿಫರೆನ್ಸಸ್ ಇದೆಲ್ಲ ಅದನ್ನು ಮುಂದುವರಿತಾ ಹೋಗುತ್ತೆ. ಆದ್ದರಿಂದ ಹೆಚ್ಚು ಬೇರೆ ಕಡೆಗೆ ಗಮನ ಕೊಡಿ. ಹೊಸ ಹೊಸ ಜನಗಳು, ಹೊಸ ಒಳ್ಳೆಯ ಜನಗಳನ್ನು ಈಗ ಗುರುಗ್ರಹ ನಿಮಗೆ ತೋರಿಸ್ತಾ ಇದ್ದಾನೆ. ಒಳ್ಳೆಯ ಜನಗಳನ್ನು ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಅವಕಾಶವನ್ನು ಗುರುಗ್ರಹ ಈಗ ಮಾಡಿಕೊಡ್ತಾನೆ. ಅದನ್ನು ಖಂಡಿತವಾಗ್ಲೂ ತಗೊಳ್ಳಿ. ವೈಯಕ್ತಿಕ ಜೀವನದಲ್ಲಿ ಮಾರ್ಪಾಡು ಮಾಡಿಕೊಳ್ಳುವಂತಹ ಸಂದರ್ಭ ಈಗ ಖಂಡಿತವಾಗ್ಲೂ ನಿಮಗೆ ಒದಗಿ ಬಂದಿದೆ. ಯಾವ ಗ್ರಹಗಳ ಬಗ್ಗೆ ಪ್ರತಿಕೂಲವಾದಂತಹ ಫಲವನ್ನು ಹೇಳಿದ್ದೀವೋ ಆ ಗ್ರಹ ಶಾಂತಿ ಶ್ಲೋಕಗಳನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ ಮತ್ತು ಭಗವದ್ಗೀತಾ ಶ್ಲೋಕಗಳನ್ನು ಪಠಣ ಮಾಡೋದನ್ನು ಮರಿಬೇಡಿ. ಶುಭಮಸ್ತು.